Hi friends, welcome back to my YouTube channel. Friends, ನಾವಿವತ್ತು ಏರ್ಪೋರ್ಟಿಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂತ ಅಂದರೆ, ನಮ್ಮ ಹಸ್ಬೆಂಡ್ ಇದ್ದಾರಲ್ಲ, ಅವ್ರ ಬ್ರದರು ಜಪಾನಿಂದ ಬರ್ತಾ ಇದ್ದಾರೆ. ಸೊ ಹಂಗಾಗಿ ಅವ್ರನ್ನ welcome ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಸೊ ಹಂಗಾಗಿ ಮೆಮೊರಿಯಾಗಿರುತ್ತೆ ಅಂತಂದೇಳಿ ವೀಡಿಯೋನ ಮಾಡ್ಕೋತಾ ಇದ್ದೀನಿ. ಆ ವಿಡಿಯೋನ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಏರ್ಪೋರ್ಟ್ ಒಳಗೆ ಬಂದ್ವಿ. ಕಾರ್ನ ಪಾರ್ಕಿಂಗ್ ಮಾಡಿಬಿಟ್ಟು ಈಗ ಎಲ್ಲರೂ ಹೋಗ್ತಾ ಇದ್ದೀವಿ. ಇದು ಇನ್ನೂ ಎಂಟ್ರೆನ್ಸ್ ಆಗಿಲ್ಲ, ನಾವು ಒಳಗೆ ಹೋಗ್ತಾ ಇದ್ದೀವಿ. ನೋಡಿ, ಈ ಥರ ಇದೆ ಎಂಟ್ರೆನ್ಸು. ಒಳಗೆ ಹೋದ ತಕ್ಷಣವೇ ಈ ಥರ ಬರುತ್ತೆ. ಕ್ರಿಸ್ಮಸ್ ಇರೋದ್ರಿಂದ ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ ಕ್ರಿಸ್ಮಸ್ದು. ಇದು ಫೋಟೋ ಸೆಕ್ಷನ್ ಅಂತಂದೇಳಿ ಫೋಟೋಸ್ನೆಲ್ಲ ತೆಗೆಸ್ಕೊಳ್ಳೋದಕ್ಕೆ ಅದನ್ನು ಇದನ್ನು ಮಾಡಿದರು. ಈಗ ನೋಡಿ ಫ್ರೆಂಡ್ಸ್, ಇದು ಎಂಟ್ರೆನ್ಸಿಂದ ಒಳಗೆ ಬಂದರೆ ಈ ಥರ ಇದೆ. ಎಲ್ಲನೂ ಬಿದ್ರಲ್ಲೇ ಮಾಡಿರೋದು, ತುಂಬ ಚೆನ್ನಾಗಿ ಇತ್ತು. ಇಲ್ಲಿ ಫೋಟೋಸ್ ತೆಗೆಸ್ಕೊಳ್ಳೋಣ, ಅವ್ರಿನ್ನೂ ಬರೋದು ಲೇಟು ಅಂತೇಳಿ ಕೆಲವೊಂದು ಫೋಟೋಸ್ನ ತೆಗೆಸ್ಕೊತಾ ಇದ್ವಿ. ಇದು ಮೇಲ್ಗಡೆ ಬಂದರೆ ಅಲ್ಲಿ ನೋಡಿ ಫ್ಲೈಟ್ ಲ್ಯಾಂಡ್ ಆಗಿರೋದು ಕಾಣಿಸ್ತಾ ಇದೆ. ಹಾಗೆ ಫಾರಿನಿಂದ ಬರೋರ್ನೆಲ್ಲನ welcome ಮಾಡೋದಕ್ಕೆ ಫ್ಯಾಮಿಲೀಸ್ ಎಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಬ್ರದರ್ ಬಂದರು, ಹಾಯ್ ಮಾಡ್ತಾ ಇದ್ದಾರೆ.
Hi, welcome to Bangalore.
ಯಾಕ ಬರುತ್ತಿದ್ಯಾ?
ಅಯ್ಯೋ, ಎತ್ಕೊಳ್ರಿ. ಕಾರ್ ಒಳಗಿದಾವೆ, ತರ್ಲೇ ಇಲ್ಲ.
ಹೋಗಂತಲೇ ಕೆಳಗಡೆ. ಬರ್ರಿ.
ಯಜಮಾನ್ರು ಬಂದ್ರು, ಕರ್ಕೊಂಡು ಹೋಗ್ತಾ ಇದೀವಿ.
Okay.
Bye.
Bye, take care. ಎಷ್ಟು ಗಂಟೆ?
ಇದು ಸ್ನ್ಯಾಪ್ ಹಾಕಿ ಟೈಮಿಂಗ್ಸ್ ಒಂದು ಫೋಟೋ ತೆಗಿ.
ಸ್ನ್ಯಾಪಾಗ?
ಹಾ, ಟೈಮ್ ಬರುತ್ತಲ್ಲ ಅದು.
ಟೈಮಿಂಗ್ಸ್ ತೆಗಿತಿದ್ದಾರೆ.
ನೀವು ಸೈಡ್ ಬರ್ರಿ.
ಹ್ಯಾಪಿ ಬರ್ತ್ಡೇ.
ಆಗ್ತೈತಿ.
ವಿಡಿಯೋ ತೆಗಿತಿದ್ಯಾ?
Welcome to Bangalore. ವಾ, ನೀನೇನ್ರಿ ಮಾವ?
ಏ, ಹೊಡಿ. ಜಾಸ್ತಿ ತೆಗೀರಿ, ಮಿಂಚು ಜಾಸ್ತಿ ಬಿದ್ದಿದೆ ಅಂತ. ಮಿಂಚು ಜಾಸ್ತಿ ಬಿದ್ದಿದೆ.
ಏ, ಅದನ್ನ ನೋಡಿ.
ಸಾಕು, ಆಫ್ ಮಾಡು.